ಒಂದು ಸಬ್ಮಿಷನ್ ಸರ್, ಅವರು 125, 130 ಕ್ಯೂಸೆಕ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ನಾವು ಅವ್ರದ್ದು ಫಸ್ಟ್ ರೀಚ್ ಏನನ್ನಕತ್ತೀನಿ, 10L ತನಕ ನೀವು ಸ್ವಲ್ಪ ಬೇಕಾದ್ರೆ ಅಡ್ಡ ಕಟ್ಕೊಂಡು ತಗೊಳ್ಳಿ.
ಯಾವುದು?
9R 10L ಅವ್ರ ಪ್ರಾಬ್ಲಮ್ ಹೇಳ್ತಿರೋದು ನನಗೆ. 9R 10L ಹತ್ರ ಸ್ವಲ್ಪ ಅಡ್ಡ ಕಟ್ಕೊಂಡು 9R 10Lಗೂ ಸ್ವಲ್ಪ ಜಾಸ್ತಿ ಕೊಡಿ. ಅಲ್ಲಿ 11R ಬರೋದು ಬೇಡ, ಲಿಫ್ಟ್ ಬರುತ್ತೆ. ಯಾವಾಗ ಶಾರ್ಟೇಜ್ ಆಗುತ್ತೆ ಇದನ್ನು ಹೆಚ್ಚಿಗೆ ಕೊಡೋಣ ಮೇಲ್ಗಡೆಯಿಂದ ಹೇಳಿದ್ದೀನಿ ಅವ್ರಿಗೆ.
ಏನಪ್ಪ, ಎರಡನೇ ಬೆಳೆಗೆ ನೀರು ಸಿಗಲಾರ್ದಂಥ ಒಂದು ವಾತಾವರಣ ಸೃಷ್ಟಿಯಾಗಿ ಸಂದರ್ಭದಿಂದ ಭಾಳಷ್ಟು ಇಲಾಖೆಯ ಕಾರ್ಯದರ್ಶಿಗಳು, MD ಅವರು, ಮಾಜಿ MD ಅವರು, ಬೋರ್ಡಿನ ಕಾರ್ಯದರ್ಶಿಗಳು, ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆಯ ನೀರಿನ ಸರಬರಾಜು ಮಾಡ್ತಕ್ಕಂಥ ರೀತಿಯಲ್ಲಿ ಭಾಳಷ್ಟು ಸಮರ್ಪಕವಾಗಿ ಸರಬರಾಜು ಮಾಡಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ನಾನು ನಿನ್ನೆ ದಿವಸ ಭಾಳಷ್ಟು ಜನ ನಿನ್ನೆ ಸುಮಾರು ಒಂದು 15-20 ದಿವಸದಿಂದ ನಮ್ಮ ಮನೆಗೆ ಪ್ರತಿನಿತ್ಯ ಸಿಂಧನೂರು ತಾಲೂಕಿನಿಂದ ರೈತರು ಬಂದು ಹೋಗಿದ್ದಾರೆ. ನಾನು ಒಂದು 20 ದಿವಸ ಬೆಂಗಳೂರಿನಾಗಿದ್ದೆ, ಸಿಂಧನೂರಿಗೆ ಬರೋಕ್ಕಾಗಿದ್ದಿಲ್ಲ ಕಾರಣಾಂತರದಿಂದ. ನಿನ್ನೆ ಮೊನ್ನೆ ದಿವಸ ನಾನು ಬಂದ ಮೇಲೆ ಟೇಲ್ಯಾಂಡ್ ಭಾಗದ ಹಳ್ಳಿಗಳು, ಇವತ್ತು ಗೀತ್ಗಿ ಭಾಗ ಇರ್ಬೋದು, ಎಲೆಕುಡಿಗಿ, ಸಾಲ್ಗುಂದ, ಬಂಗಾಲಿ ಕ್ಯಾಂಪು ಮತ್ತು ಆಶೀರ್ವಾದ, ಈ ರೀತಿ ಚನ್ನಹಳ್ಳಿ, ಸಿದ್ದರಾಂಪುರ, ಆಮೇಲೆ ಪೂಜಾಳು, ಕನ್ನಾರಿ, ಇವೆಲ್ಲ ಜನತೆ ಒಂದು ನಮ್ಮ ಕೊನೆ ಭಾಗಕ್ಕೆ ಟೇಲ್ಯಾಂಡಿಗೆ ನೀರು ಸರಬರಾಜು ಆಗ್ತಾ ಇಲ್ಲ. ದೊಡ್ಡ ಪ್ರಮಾಣದಲ್ಲಿ ಡ್ಯಾಮ್ದಿಂದ ನೀರು, ಡ್ಯಾಮ್ ಟೇಲ್ಯಾಂಡಿಗೆ ನೀರು ಬರ್ತಾ ಇಲ್ಲ. ಇದ್ರ ಬಗ್ಗೆ ಗಮನವನ್ನು ಸೆಳೆದು ಬಹಳಷ್ಟು ಜನ ರೈತರು ಗುಂಪು ಗುಂಪಾಗಿ ಬಂದು ಇವತ್ತು ಒಂದು ಗುಂಪು ಬಂದು ಬಿಡ್ತಿದೆ ಆಲೆ, ನಾನು ತಿರುಗಲಿಕ್ಕೆ ವಾಪಸ್ ಕಳಿಸ್ತೀನಿ, ನೀರು ಬರ್ತಾ ಇಲ್ಲ ಎಂಬ. ಈ ಕಳೆದ 2-3 ದಿವಸಗಳಿಂದ ಅಬ್ಬೊಬ್ಬ ಇದ್ದು 2-3 ದಿವಸ ಹಾಲಿಡೇ ಇತ್ತು, ಎಲ್ಲ ಊರಿಗೆ ಹೋಗಿದ್ರಿ, ಇವತ್ತೆಲ್ಲ ಹಾಲಿಡೇ ಮುಗಿದಿದ್ದಾವೆ. ಇಂದಿನಿಂದಾದರೂ ಕೂಡ ತಾವೆಲ್ಲರೂ ನಿನ್ನೆ ದಿವಸ ನಾನು 19ನೇ ಮೈಲಿಯಿಂದ ಪ್ರಾರಂಭ ಮಾಡಿ ದೊಡ್ಡರೆಡ್ಡಿ ಡಿವಿಷನ್ ಪೂರ್ಣ ಎಲ್ಲ ಉಪಕಾಲುವೆಗಳನ್ನು, ಮೇನ್ ಕೆನಾಲನ್ನು ವೀಕ್ಷಣೆ ಮಾಡಿ, ಅದರಾಗ ನನ್ನ ಜೊತೆಗೆ ಅಮರೇಶ್ ಇದ್ದರು, ರಾಮರೆಡ್ಡಿಯಿಂದ ಕರ್ಕೊಂಡು ಹೋಗಿದ್ವಿ, ಸತ್ಯನಾರಾಯಣ ಅಂತ ಹುಡುಗ ನಮ್ಮ ಹುಡುಗ ಭಗವಂತ ಹೋಗಿದ್ದರು, ಕರ್ಕೊಂಡು ಹೋಗಿ ಕೆನಾಲನ್ನು ಸಂಪೂರ್ಣ ವೀಕ್ಷಣೆ ಮಾಡಿ ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದ್ದಾವೆ, ಯಾವ್ಯಾವ ರೈತರು ಏನೇನು ಹೇಳಿದ್ರು ನಾನು ಹೇಳಿದೆ. ಬಂಗಾಲಿ ಕ್ಯಾಂಪು, ಬಣ್ಣಾರಿ, ಬೂದಾಳು, ಬೂದಾಳ ಕ್ಯಾಂಪು, ಚನ್ನಹಳ್ಳಿ, ಸಿದ್ದರಾಂಪುರ, ಎಲೆಕೂಡ್ಲಿಗಿ, ಯತ್ನಿ, ಈ ಆಮೇಲೆ 36ನೇ ಡಿಸ್ಟ್ರಿಬ್ಯೂಟರ್ನ ಸಾಲಗುಂದ, ಸೋಮಲಾಪುರ, ಇವೆಲ್ಲ ಜನ ರೈತರು ಬಂದು ನಮಗೇನು ನೀರು ಬರ್ತಾ ಇಲ್ಲ ಎಂಬ ಒಂದು ವಿಚಾರವನ್ನು ಗಮನ ಸೆಳೆದಾಗ, ಇಲ್ಲ ಇಲ್ಲೆಲ್ಲ ಆದ್ರೆ ಬೇರೆ ಇಲ್ಲ, ನಾವೇ ಮೇನ್ ಕೆನಾಲ್ಗೆ ಹೋಗ್ಬೇಕಂತೇಳಿ ಮೇನ್ ಕೆನಾಲ್ಗೆಲ್ಲ ಸರ್ವೆ ಮಾಡಿ ನೋಡಿದಾಗ ಮೇನ್ ಕೆನಾಲ್ನಲ್ಲಿ ಸ್ಪೆಷಲಿ SC ಅವರು ತಾವು ತಮ್ಮ ಜವಾಬ್ದಾರಿ ಭಾಳ ಇದೆ. 4200 ಕ್ಯೂಸೆಕ್ ಅಂದಾಜು ಜೀರೋದಲ್ಲಿ ಡ್ಯಾಮ್ನಲ್ಲಿ ಡ್ರಾ ಆಗ್ತಾ ಇದೆ ಪ್ರತಿದಿನ. ನಾನೆಲ್ಲ ಸುಮಾರು 1.5 ತಿಂಗಳು ಗೇಜುಗಳನ್ನು ನೋಡಿದ್ದೇನೆ, ರೆಕಾರ್ಡ್ ಮೇಂಟೈನ್ ಮಾಡಿದ್ದೇನೆ. 47ನೇ ಮೈಲ್ನಲ್ಲಿ, 36ನೇ ಇದರಲ್ಲಿ, 10 60ರಲ್ಲಿ, 19ರಲ್ಲಿ ಸ್ವಲ್ಪ ಕೆಳಗೆ ಆಗಿದೆ. ಇವೆಲ್ಲದರಲ್ಲಿ ಕೂಡ 4200 ಕ್ಯೂಸೆಕ್ ನೀರು ಬಿಟ್ಟಾಗ ಗೇಜ್ ಎಷ್ಟಿರ್ಬೇಕು ಸತ್ಯನಾರಾಯಣ?
47.
47ಗೆ ಜೀರೋದಲ್ಲಿ 4200 ಡ್ರಾ ಆದಾಗ 47ಗೆ ಎಷ್ಟು ಪ್ರಪೋರ್ಷನೇಟ್ ಆಗಿ ನೀರು ಬರ್ಬೇಕು?
12.2 ತನಕ ಅಂತ ಬರ್ತದೆ.
12.2 ರೆಕಾರ್ಡ್ ಮಾಡಿದ್ದಾರೆ. 12.2 ತನಕ ನೀರು ಬರಬೇಕು. ಈಗ ಎವರೇಜ್ ಒಂದೂವರೆ ತಿಂಗಳು, 2 ತಿಂಗಳ ಅವಧಿಯಲ್ಲಿ 12 ಆದರೂ ಕೊಟ್ಟು ಉದಾಹರಣೆ ಇದ್ರೆ ತೋರಿಸಿ ಯಾರು ಕೊಟ್ಟಾರ? ಇಲ್ಲ.
ಇಲ್ಲ.
ಅಂದ್ರೆ ಮೇಲ್ಭಾಗದಲ್ಲಿ ವಡ್ರೆಟ್ಟಿ ಡಿವಿಷನ್ನಲ್ಲಿ ಬಹಳಷ್ಟು ನೀರನ್ನು ನಮಗೆ ಅಲ್ಲಿ 4200 ಬಿಟ್ಟಾಗ ಎಷ್ಟು ಕ್ಯೂಸೆಕ್ ಇಲ್ಲಿ ಕೊಡಬೇಕು?
3,000 3100.
3000,
3100 ಕೊಡ್ಬೇಕು.
3100. ಈಗ ಎಷ್ಟು ಕೊಡ್ತಾನೆ?
2400. 500 ತನಕ.
ಅಂದ್ರೆ ಅಲ್ಲಿಗೆ 600-700 ಕ್ಯೂಸೆಕ್ ಹೆಚ್ಚು ವಡ್ರೆಟ್ಟಿ ಡಿವಿಷನ್ ಅವರು ಉಪಯೋಗ ಮಾಡ್ತಾರೆ. ಇದ್ರ ಬಗ್ಗೆ SC ಅವ್ರು ನೋಟ್ ಮಾಡ್ಕೇಳ್ರಿ. ಅಲ್ಲಿ ಚೀಫ್ ಇಂಜಿನಿಯರ್ಗೆ, ಅಲ್ಲಿ SCಗೆ ಮಾತಾಡಿ. ನಿನ್ನೆ ದಿವಸ ನಾನು ಕೆನಾಲ್ ಮ್ಯಾಗನೆ ಆಲ್ ಕೆನಾಲ್ ಓಡಾಡೋ ಹೊತ್ತಿನಲ್ಲಿ ತಂಗಡಿಗೆ ಅವ್ರಿಗೆ ಮಾತಾಡಿದ್ದೀನಿ, ಶರಣಪ್ರಕಾಶ್ ಕಾಂಟ್ಯಾಕ್ಟ್ ಮಾಡಕ್ಕೆ ಹೇಳಿದ್ದೀನಿ, ನಮ್ಮ ರಾಯಚೂರು DCಗೆ ಮಾತಾಡಿದ್ದೀನಿ ಮತ್ತು ಇರಿಗೇಷನ್ MD ಅವರಿಗೆ, ಸೆಕ್ರೆಟರಿಗೆ ಇವೆಲ್ಲ ಚರ್ಚೆ ಮಾಡಿ ಈ ರೀತಿ ಆಗ್ತಾ ಇದೆ, ಇದನ್ನು ಸರಿಪಡಿಸಿ ಗೇಜನ್ನು ಮೇಂಟೈನ್ ಮಾಡಲೇಬೇಕು ನೀವೊಬ್ಬ ಒತ್ತಡವನ್ನು ನಾನು ಈಗಾಗಲೇ ಹಾಕಿದ್ದೇನೆ ಶಾಸಕನಾಗಿ. ನಿನ್ನೆ ಅದಾದ್ಮೇಲೆ ಏನಾದರೂ ಇಂಪ್ರೂವ್ ಆಗಿದೆಯಾ? ಹಳೇದ ಪದ್ಧತಿ ಹೊಸ ಪದ್ಧತಿಗೆ ಎವರೇಜ್ 100, ಎವರೇಜ್ 100 ಇದ್ರೆ ಎಷ್ಟು ಆಗ್ತದೆ?
100 ಬರ್ಬೋದು. 180 ಕ್ಯೂಸೆಕ್ಸ್ ಆಗುತ್ತೆ. 180 ಕ್ಯೂಸೆಕ್ಸ್.
168 ಗ್ರೇಡಿಗೆ ಎಷ್ಟು ಕ್ಯೂಸೆಕ್ ಆಗುತ್ತೆ?
190 ಕ್ಯೂಸೆಕ್ಸ್ ಆಗುತ್ತೆ. 190 ಕ್ಯೂಸೆಕ್ಸ್ ಆಗುತ್ತೆ.
ಎಲ್ಲಿಗೆ?
ಹೌದು, 1.2 ಕ್ಯೂಸೆಕ್ಸ್ ಒಂದು ಸೈಡಿಗೆ ಸರ್.
1.3,
ಅಲ್ಲಿ 1.2 ಅಲ್ಲ, 1.3 ಅಂದರೆ 16, 16 ಎಲ್ಲ 30, 48, 200 ಕ್ಯೂಸೆಕ್ಸ್ ಆಗುತ್ತೆ.
1.3, 218 ಕ್ಯೂಸೆಕ್ಸ್.
ಅಲ್ಲಿಗೆ ಅವ್ರಿಗೆ ಒಂದು 30 ಕ್ಯೂಸೆಕ್ಸ್ ಜಾಸ್ತಿ
218 ಕ್ಯೂಸೆಕ್ಸ್.
30 ಕ್ಯೂಸೆಕ್ ಜಾಸ್ತಿ ತಗೊಂತಾರೆ. ಅಲ್ಲಿ ಆ 30 ಕ್ಯೂಸೆಕ್ ಪುಷ್ ಮಾಡ್ಬೋದೇನ್ರಿ?
ಇಂಥವು ಮೂರು ಡಿಸ್ಟ್ರಿಬ್ಯೂಟ್ರಿ, 17, 25, 21,
31, 32.
31, 32 ಇವು ನಮ್ಮ ಅದ್ರಾಗ ಬರ್ತಾವ ಬಿಡ್ರಿ ಅವು.
ಅಲ್ಲ, ಅವ್ರು ಅದನ್ನು ಲೆಕ್ಕ ಹಿಡ್ದಾರೆ ಸರ್.
ಅದ್ರಾಗ ಆದ್ರಲ್ಲೂ ಅವ್ರ ಅದ್ರ ಲೆಕ್ಕದಾಗ ಇರೋದು.
ಅಲ್ಲ, 47ಕ್ಕೆ ಬಂದಾಗ ಅದನ್ನು ಸೇರ್ಸ್ಕೊಂಡಾರ ಸರ್.
ಬಟ್ ಅದು ಏರಿಯಾ ಲೆಂತ್ ಜಾಸ್ತಿ ಐತಿ, ಏರಿಯಾ ಜಾಸ್ತಿ ಐತಿ, ಇದು ಲೆಂತ್ ಕಡಿಮೆ ಇದೆ. 25ನೇ ಡಿಸ್ಟ್ರಿಬ್ಯೂಟರ್ ಲೆಂತ್ ಕಡಿಮೆ ಇದೆ ಭಾಳ. ಇದು 31, 32, 40, 40 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ಅವೆಲ್ಲ. ಇದರಲ್ಲಿ ಅವರೆಲ್ಲರೂ ನಿನ್ನೆ ಅಪ್ ಟು ಇದ್ರ ನನಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನು ಹೇಳಿದ್ರು, ಇಲ್ಲ ಸರ್ ಕಂಪ್ಲೀಟ್ ಓವರ್ಫ್ಲೋ ಆಗಿದೆ ಬ್ಯಾಂಕಿಂಗ್ ಎಲ್ಲ, ಅರಣ ಹಾಳ ಹತ್ರ ಓವರ್ಫ್ಲೋ ಆಗಿ ನೀರು ಹರಿದು ಬ್ಯಾಂಕ್ನಿಂದ ಹೊರಗೆ ಬರ್ತಾವ ಅಂತ ಹೇಳಿದ್ರು. ಅದನ್ನ ನೋಡೇ ಬರಮಂತ ಹೋಗ್ಬಿಟ್ಟಿವಿ. ಅಲ್ಲಿಗೂ ಹೋಗಿ ಒಡರಟ್ಟಿ ಆಫೀಸ್ಲಾಗಿದ್ದು ಹೊರಗೆ ಬಂದೀವಿ ನಿನ್ನೆಲ್ಲ, ಅದನ್ನು ನೋಡಿ ಬಂದ್ವಿ. ಅದು ನೋಡಿ ಬಂದಮೇಲೆ ಅವರಿಗೆ ಇನ್ನೂ ಒಂದು 3-4 ಪಾಯಿಂಟ್ಗಳು ಹೆಚ್ಚು ಮಾಡ್ಕೊಂಬಕ ಒಂದೇ ತಲೆ ಒಂದು ಎರಡು ತಲೆ ನಿಮ್ಮ ಸ್ಯಾಂಡ್ ಬ್ಯಾಗ್ ಹಾಕ್ಕೊಂಡು ಹೆಚ್ಚು ಮಾಡ್ಕೊಂಡ್ರೆ ಇನ್ನೊಂದು 3-4 ಪಾಯಿಂಟ್ ಕೊಡ್ಬೋದು. ಚೀಫ್ ಇಂಜಿನಿಯರಿಗೆ ಇವ್ರಿಗೆ ಮಾತಾಡಿ ಹೇಳಿ ನೋಡ್ರಿ, ಅರಳ ಆಳ್ತಕ ಅಲ್ಲೇ ನೀವು ಸ್ಯಾಂಡ್ ಬ್ಯಾಗ್ ಹಾಕಿ ಒಂದು 2-3 ಪಾಯಿಂಟ್ನಾಗ ಜಾಸ್ತಿ ಮಾಡ್ಕೊಂಡ್ರೆ ನೀರು ಪುಷ್ ಮಾಡ್ರಿ ಅಂತ ಹೇಳಿ ಬಂದೈತಿ. ಅದು ಏನು ಮಾಡ್ತಾರೆ ನೋಡ್ಬೇಕು. ಅದಾಯಿತು ಸರಿ, ಆಗಲಿಲ್ಲ ಅಂದರೆ ನೀವು ನಮ್ಮ ಪ್ರಪೋರ್ಷನೇಟ್ ಕೆಳಗೆ ನಮ್ಮ ತಾಲೂಕದಲ್ಲಿ ಯಾವ್ಯಾವ ಹೆಂಗೆ ಹೆಂಗೆ ಮಾಡ್ಬೇಕು, ಡಿಸ್ಟ್ರಿಬ್ಯೂಟರ್ ವೈಸ್ ಮೇಜರ್ ಡಿಸ್ಟ್ರಿಬ್ಯೂಟರ್ಗೆ ಒಂದು ರೀತಿ ನಿರ್ಧಾರಗಳು ತಗೋರಿ, ಲೆಂತ್ ಇದ್ದ ಡಿಸ್ಟ್ರಿಬ್ಯೂಟರ್ಗೆ ಮೇಜರ್ ಡಿಸ್ಟ್ರಿಬ್ಯೂಟರ್ಗೆ ಏರಿಯಾ ಜಾಸ್ತಿ ಇದ್ದಲ್ಲೇ, ಆಮೇಲೆ ಕೆಲವು ಇಂಟರ್ನಲ್ ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕು, ಏನು ಮಾಡ್ಬೇಕು, ಎಲ್ಲಿ ಮಾಡ್ಬೇಕು ಅಂಬೋದನ್ನು ಕುತ್ಕೊಂಡು ಒಂದು ಪ್ಲ್ಯಾನ್ ಮಾಡ್ಕೊಂಡು ಸಿಸ್ಟಮೆಟಿಕ್ ಆಗಿ ನೀರು ಪುಷ್ ಮಾಡೋಂಥ ಕೆಲಸ ನಿಮ್ಮೆಲ್ಲ ಇದು ಹೊಸ್ದಾಗೇನಲ್ಲ. ನಿಮಗೆ ಇದ್ರಂಗೆ ಎಂಟು ಸೀಸನ್ ಎದುರಿಸಿರೋ, ಎಷ್ಟು ಸೀಸನ್ ಮಾಡಿರೋ ಮಾಡ್ಕೊಂತಾನೆ ಬಂದಿರೋ ಮೊದಲಿದ್ದು. ಬಟ್ ಆಲ್ ಆಫ್ ಸಡನ್ ಒಂದು ಮಳೆ ಬಂದ್ಬಿಡ್ತದೆ, ಮತ್ತೆ ಏನು ಬೇಡಿಕೆ ಕಡಿಮೆ ಆಗಿಬಿಡುತ್ತೆ, ಸ್ಯಾಚುರೇಷನ್ ಆಗುತ್ತೆ. ಒಂದು ದೊಡ್ಡ ಮಳೆ ಬಿತ್ತು ಕಾಯ್ಬೇಕು. ಆ ಕಾಯೋವರೆಗೂ ನೀರಿಂದ ಪ್ರಾಬ್ಲಮನ್ನು ಸಾಲ್ವ್ ಮಾಡೋಕೆ ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು, ಈಗ ಯಾಕಂದ್ರೆ ಈಗೆಲ್ಲ ಫುಲ್ ಪ್ರೆಜ್ ಐತಿ, ಸಿಬ್ಬಂದಿ ವರ್ಗ ಮೊದಲಿನ ಕೊರತೆ ಇಲ್ಲ ಈಗ ಹೆಚ್ಚು ಕಡಿಮೆ. ಒಂದು ಡಿಸ್ಟ್ರಿಬ್ಯೂಟರ್ಗೆ ಈ ಒಬ್ರಿಬ್ಬರು ಎ ಇದಾರ, ಇಬ್ಬರು ಮೂವರು ಜೆ ಇಗಳು ಇದಾರ, ಎಲ್ಲರೂ ನೇಮಕಾತಿ ಆಗಿ ಬಂದಾರ. ಕೆಲವು ಕೆಲವು ಡಿಸ್ಟ್ರಿಬ್ಯೂಟರ್ ಇರ್ಲಿಕ್ಕಿಲ್ಲ, ಕೆಲವು ಬಂದಾರ.
ತುರ್ವ್ಯಾಳಿಗೆ ಬಂದಿಲ್ಲ ಮೇಜರ್, ನಮಗೆ ತುರ್ವ್ಯಾಳಿಗೆ ಬೇಕು ಸರ್, ಅಲ್ಲಿ ಬಂದಿಲ್ಲ, ಮಸ್ಕಿಗೆ ಬಂದಿಲ್ಲ ಮೇಜರ್ ಸರ್.
ಮಸ್ಕಿ ತುರ್ವಾಳ ಎರಡಕ್ಕಿಲ್ಲ, ಸಿಂಧನೂರು ಸಬ್ ಡಿವಿಷನಿಗೆ ಬಂದಾವ,
ಒಂದಿಬ್ಬರು ಬಂದಾರ ಸರ್, ಜವಳಗೆರೆ ಬಂದಾರ.
ಜವಳಗಿರಿ ಬಂದಾರ, ಸಿಂಧನೂರಿಗೆ ಬಂದಾರ, ಇನ್ನ ಎರಡು ಎರಡು ಇದಕ್ಕೆ ಬಂದಿಲ್ಲ.
ತುರ್ವ್ಯಾಳಿಗೆ ಅವ್ರು ಇಬ್ಬರೇ ಅದಾರ. 9 ಡಿಸ್ಟ್ರಿಬ್ಯೂಟ್ರಿ, 21 kilometre main canal, night day. ಆಮೇಲೆ ಲೆಫ್ಟ್ ಸೈಡ್ದು ತಮಗೆ ಗೊತ್ತಿದೆ, ಅದು ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ ಅವರು.
ಹಾಂ, ಇಲ್ಲ, ನಮ್ಮ ಸಿಂಧನೂರು ತಾಲೂಕು
ಅವರಿಗೆ ತುರ್ವ್ಯಾಳದು ದೊಡ್ಡ ಪ್ರಾಬ್ಲಮ್ ಆಗ್ತಾ ಇದೆ ಸರ್ ನಮಗೆ.
ಊರಿಗೆ 17 ಜನ ಪೋಸ್ಟ್ ಎಇಗಳು
ಎಸ್ಪೆಷಲಿ ತುರ್ವ್ಯಾಳದ ಏನಾಗ್ತದೆ, ಇಬ್ಬರು ಇರೋದ್ರಿಂದ ನೈಟ್ ಒಬ್ರು ಹೋಗ್ಬಿಟ್ರೆ ಡೇನಾಗ ಮಾಡೋಕ್ಕೂ ಆಗ್ತಾ ಇಲ್ಲ, ಮತ್ತೆ ನೆಕ್ಸ್ಟ್ ನೈಟ್ ಹೋಗೋಕ್ಕೆ ಇನ್ನೊಬ್ರಿಲ್ಲ.
ಇದ್ರ ಒಬ್ರು ಯಾರು ಡೆಪ್ಯುಟೇಷನ್ ಹಾಕ್ರಿ, ಎಕ್ಸ್ಟ್ರಾ ಇದ್ದು
ಇಲ್ಲ, ಇವ್ರನ್ನ ಇಲ್ಲೇ 54 ಮೇಲ್ಗಡೆ ಒಂದು ಇಬ್ಬರನ್ನ ಕಳಿಸ್ತಾ ಇದೀವಿ ಸರ್.
ಮೂವರೇ ನಾಲ್ಕು ಮಂದಿ 54ಗೆ ಬಂದಾರ. ಜಳದಿನ ಸಬ್ ಡಿವಿಷನ್ಗೆ ಇಬ್ಬರ ಮೂವರು ಬಂದಾರ. ಒಬ್ಬರು ಮ್ಯಾಗ ತಗರಿ, ಯಾರನ್ನ ಒಬ್ಬರು
54ನೇ ಮೇಲೆ ಹಾಕಕತ್ತೀವಿ ಸರ್.
ಮೇಲೆ ಹಾಕಿವಿ ಸರ್, ಮೇಲೆ.
ಯಾರನ್ನ ಹಾಕ್ರಿ, ಮೇಲೆ ಹಾಕ್ರಿ ಅಂತ ಒಬ್ರನ್ನ
ಮೇಲ್ಗಡೆ ರೀಚ್ಗೆ ಹಾಕಿದ್ವಿ.
ಅವ್ರು ಮಸ್ಕಿಗೆ ಡೆಪಾಟ್ ಕೊಡಿ ಸರ್.
ಹಾಕಿ
ಯಾರನ್ನ ಒಬ್ರನ್ನ ಹಾಕ್ರಿ.
ಕೊಡೋಣ, ಹಾಕಿ ಕಳ್ಸಿ
ಹಾಕ್ಯಂತಂದ್ರೆ ಅವು 54, 54, 40, 36, ನಾಲ್ಕು ಮೂರು ಮಾಡಿಬಿಟ್ರೆ ನಮ್ಮ ತಾಲೂಕದಾಗ ಹೆಚ್ಚು ಕಡಿಮೆ
ಅಂತ ಮೇಜರ್ ವಾಟರ್ ಶೇರ್.
ಏನ್ ಮಾಡ್ತಾರೆ ನೀರು ಅಷ್ಟು?
ನನಗೆ ಇಲ್ಲಿ AW
ಅವ್ರು ಹೇಳ್ಬೇಕು ಯಾರಿದಾರ. 45, 46, 47 ಯಾರು?
ಹನುಮಂತಪ್ಪ 48.
ಹನುಮಂತ.
ಸರ್, ಕಿರಿಕಿರಿ ಸರ್.
ಕಿರಿಕಿರಿ ಅಲ್ಲ, ಟೋಟಲ್ ಎಷ್ಟು ಒಂದೊಂದು ಡಿಸ್ಟ್ರಿಬ್ಯೂಟರ್ ಹೇಳಿ. 40, 45, 46, 47, 48, 48, 45, 46, 48, ಇವು ಮೂರು ಡಿಸ್ಟ್ರಿಬ್ಯೂಟರ್.
47 ಇಲ್ಲ, 48. ಹಾಂ. ಹಾಂ,
45 ಎಷ್ಟು ಎಕರೆ ಐತೆ ಟೋಟಲ್ ಏರಿಯಾ?
45, 9,000 ಎಕರೆ.
ಹಾಂ, 9,000 ಎಕರೆ.
45, 9,000 ಎಕರೆ ಐತೆ ಸರ್.
ಎಷ್ಟು ಕ್ಯೂಸಿಕ್ ಐತಿ ನೀರು?
ಅದಕ್ಕೆ 40 ಕ್ಯೂಸೆಕ್ಸ್ ಇದೆ ಸರ್.
40 ಕ್ಯೂಸೆಕ್ ಇದೆ ಸರ್.
ಹಾಂ ಹಾಂ, 40 ಕ್ಯೂಸಿಕ್ ಅಂದ್ರೆ 4,000 ಎಕರೆಗೆ ಆಯ್ತು.
40 ಕ್ಯೂಸೆಕ್ ಇದೆ ಸರ್.
ಅಲ್ಲ, ಇರೋದಷ್ಟ.
ಇನ್ನ ಇನ್ನ
ಇಲ್ಲ ಸರ್, ಖಾರಿಫ್ ರಾಬಿ ಅಂತ ಇದೆ ಸರ್.
ಹಾಂ,
ಅದರಲ್ಲಿ ಖಾರಿಫ್ ರಾಬಿ ಅಂತ ಇದೆ ಸರ್. ಅದರಲ್ಲಿ
ಯಾವುದು?
ಖರೀಫ್ ರಬಿ
ಖಾರಿಫ್ ಮತ್ತು ರಾಬಿ ಅಂತ ಇದೆ ಸರ್.
ಅಲ್ಲ, ಅದ್ರಾಗ ಖರೀಫ್ ರಬಿ ಈಗ
ಟೋಟಲ್
ಈಗ ಈಗ
ಎಕ್ಸಿಸ್ಟಿಂಗ್ ಟೋಟಲ್ ಖರೀಫ್ ರಬಿ ಬಿಟ್ಬಿಟ್ರೆ ಟೋಟಲ್ ಲ್ಯಾಂಡ್
9,000.
9,500 ಇದೆ ಸರ್.
9,500 ಟೋಟಲ್ ಖರೀಫ್ ಲ್ಯಾಂಡ್. ಅವು ತಕ್ಕೊಂಬಿಡ್ರಿ ಖರೀಫ್ ಕಾಗದ ಪತ್ರದ ಖರೀಫ್ ಇದು, ಬಟ್ ಆಕ್ಚುअಲ್ ಲ್ಯಾಂಡ್ನಾಗ ಖರೀಫ್ ಇಲ್ಲ ರಬಿ ಇಲ್ಲ, ಒಂದೇ ಲ್ಯಾಂಡ್.
ಒಂದೇ.
ಹಾ, ಈಗ ಅದ್ರ ಲೆಕ್ಕ ಹಿಡ್ಕೊಂಡೆ ಮಾತಾಡ್ರಿ ನೀವು.
ಅದು 40 ಕ್ಯೂಸೆಕ್ಸ್ ಅಲಾಟೆಡ್ ಇದೆ
9,500 ಎಕರೆ ಇದೆ ಸರ್.
ಹಾ,
ಸರ್.
9,500 ಎಕರೆ ಇದೆ ಸರ್ ನೀರು.
9,500 ಎಕರೆ, 40 ಕ್ಯೂಸಿಕ್ ನೀರ್ ಐತಿ.
ಹೌದು,
ಈಗ ಹೆಂಗ ಅಡ್ಜಸ್ಟ್ ಮಾಡ್ತೀವಿ?
ಒಳಗಡೆ ರೊಟೇಷನ್ ಮಾಡ್ತಾರೆ ಸರ್.
ಹಾ,
ಒಳಗಡೆ ರೊಟೇಷನ್ ಮಾಡ್ತಾ
ಎಲ್ಲ ರೊಟೇಷನ್ ಮಾಡ್ತಾರೆ ಸರ್.
ಒಂದು ರೊಟೇಷನ್ ಒಂದು.
ಇದ್ದಾರೆ.
ಎಸ್ POಗಳಿದಾವ?
20 ಪಿಒಗಳು ಬರುತ್ತೆ ಸರ್.
25. ಹೆಂಗ್ ಮಾಡಿ ರೊಟೇಷನ್? ಅರ್ಧ ಮ್ಯಾಗ ಅರ್ಧ ಕೆಳಗ ಅರ್ಧ ಮಾಡಿರ
ರೊಟೇಷನ್ ಮ್ಯಾಲೆ PO 4, ಕೆಳಗೆ ಮಿಡ್ಲ್ PO 4, ಆ ಥರ ಮಾಡ್ತಾರೆ.
ಮಾಡಿ
36 ಡೇಸ್ ಪ್ರತಿ ಒಂದು ನಾಲ್ಕೈದು PO ಬರ್ತಾರೆ. ಸೋಮವಾರ ಮಂಗಳವಾರ ಆಲ್ಟರ್ನೇಟ್ ಮಾಡ್ತಾರೆ.
ಆಲ್ಟರ್ನೇಟಿವ್ ಕೆಳಗಳು ಬೇರೆ ಬೇರೆ, ಕೆಳಗಳು ಬೇರೆ ಅಡ್ಜಸ್ಟ್ ಮಾಡಿ ಮಾಡಿರ. ಅದ್ರ ಅವೆಲ್ಲ ಸರಿ ನಡೆದಾವ?
ನಡೆದ ಸರ್. ನೈಟ್ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಸರ್. ನೈಟ್ ಸ್ವಲ್ಪ.
ಅನುಭವ ಆಗೈತೆ. ಹಾ, ಯಾವ ಊರು ರೈತರು ಹೆಂಗಿದಾರ ಏನಿಲ್ಲ, ಅಲ್ಲಿ ಡಿಸ್ಟರ್ಬೆನ್ಸ್ ಏನಿದೆ ಆ ಪರ್ಟಿಕ್ಯುಲರ್
ಆ ಡಿಸ್ಟ್ರಿಬ್ಯೂಟರ್
ಕಾಲುವೆದಾಗ?
ಯಾವ ವಿಲೇಜ್? ಮುಂದಕ್ಕೆ ಬರ್ರಿ ಇಲ್ಲಿ.
ಡಿಸ್ಟರ್ಬೆನ್ಸ್ ಇರೋ ಹಳ್ಳಿಗಳು ಯಾವ ರೈತರು?
ಇಲ್ಲ ಸರ್, ದೇವಿ ಕ್ಯಾಂಪು, ಗೀತಾ ಕ್ಯಾಂಪು.
ಬರ್ರಿ, ಮುಂದಕ್ಕೆ ಬರ್ರಿ.
ಬೇಗ ಬೇಗ ಹೇಳ್ರಿ ಎಲ್ಲ.
ಪೈಪ್ಗಳು ಸ್ವಲ್ಪ ಚೇಂಜ್ ಆಗಿದೆ ಸರ್. ಮೇಲೆ ಪೈಪ್ಗಳು ಡಯಾಮೀಟರ್ ಚೇಂಜ್ ಆಗಿದೆ ಸರ್.
ಹಾ, ಚೇಂಜ್ ಆಗ್ಯಾವ
ಚೇಂಜ್ ಆಗಿದೆ ಸರ್.
ದೊಡ್ಡ ದೊಡ್ಡ ಪೈಪ್.
ಒಂದು 15-20 ವರ್ಷ ಆಯ್ತು ಸರ್ ಚೇಂಜ್ ಆಗಿ. ಅದು ಸ್ವಲ್ಪ ಚಾಲ ಅಲ್ಲಿ ಸ್ವಲ್ಪ ನೀರು ಮುಟ್ಟೋದಿಲ್ಲ ಸರ್.
ಕೆಳಗ.
ಕೆಳಗೆ ಮುಟ್ಟೋದಿಲ್ಲ. ಮೇಲೆ ಪೈಪ್ ಎಲ್ಲ ಮೇಲೆ ಚೇಂಜ್ ಆಗಿದೆ ಸರ್, ಡಯಾಮೀಟರ್ ಎಲ್ಲ. ಅವು ಸ್ವಲ್ಪ ನೀರು
ಮತ್ತೆ ಈಗ ಹೆಂಗ ನೀರು ಈ ಕಳೆದ ಇಷ್ಟು ವರ್ಷ ಹೆಂಗ್ ಮಾಡ್ಯಾರ?
ರೊಟೇಷನ್ ಇದ್ದಾಗ ಕಂಟಿನ್ಯೂ ಮಾಡ್ತೀವಿ ಸರ್. ಯಾವ PO ಸ್ವಲ್ಪ ಚೇಂಜ್ ಆಗಿದಾವಲ್ಲ, ಅವನ್ನ ಬೇರೆ ಟೈಮ್ ಸ್ವಲ್ಪ ಮೀಡಿಯಮ್ ಅರ್ಧ ಮಾಡ್ಕೊಂಡು ಕಳಿಸ್ತೀವಿ.
ಅಡ್ಜಸ್ಟ್ ಮಾಡಿ ನಿಮ್ ಜೊತೆ ಕೋಆಪರೇಷನ್ ಕೊಡ್ತಾರೆ ಎಲ್ಲ ರೈತರು ಮಾಡಾಕ ಕೊಟ್ರೆ ಮತ್ತೆ ಮಾಡ್ರಿ.
ಬರ್ತಾರೆ ಸರ್ ಕೆಲವು ಟೈಮ್,
ಈಗ ಪ್ರತಿ ವರ್ಷ ಹೆಂಗ್ ಮಾಡ್ಕೊಂಡ್ ಬಂದಿದ್ರಿ
ಕೆಲವೊಂದು.
ಪ್ರಾಬ್ಲಮ್ ನೀವು ಮಾಡ್ತಾ ಇದ್ರಲ್ಲಪ್ಪ, ಯಾವ ತಗೋಬೋದು ಅದು? ನಿಮ್ಗೆ ಎಷ್ಟೋ ಕಿರಿಕಿರಿ ಮಾಡಿ ನನಗೆ ಫೋನ್ ಮಾಡೋದು.
ನೀವೇನ್ ಮಾಡ್ರಿ, ಇಂಡಿವಿಜುವಲ್ ಎಷ್ಟು 25 ಪೈಪ್ ಬರ್ತಾವ, 25 ಒಂದೊಂದು ಪೈಪ್ಗೆ ಎಷ್ಟೆಷ್ಟು ಏರಿಯಾ ಐತೆ ಅಂಬೋದು ನಿಮಗೆ ಕೊಡ್ತೈತಾರೆ. ಆ ಇದ್ರ ಪ್ರಕಾರ ಅಷ್ಟಷ್ಟು ಕ್ಯೂಸೆಕ್ ಆ ಕಡೆಗೆ ಬಿಟ್ಟು ಅದರ ಸ್ವಲ್ಪ ಕಂಟ್ರೋಲ್ ಮಾಡಿ ಕೆಳಗೆ ಪುಷ್ ಮಾಡೋದು ಮಾಡ್ರಿ. ಇಂಟರ್ನಲ್ ಅಡ್ಜಸ್ಟ್ಮೆಂಟ್ POಗಳದು.
ಮಾಡ್ತೇವೆ ಸರ್.
ಈಗ ಫಾರ್ ಎಕ್ಸಾಂಪಲ್ ಒಂದು ಎ ಪೈಪಿಗೆ ಒಂದು 100 ಎಕರೆ ಐತಲ್ಲ, ಅಲ್ಲಿ ನಂಬರ್ ಆಫ್ ಕ್ಯೂಸೆಕ್ ಜಾಸ್ತಿ ಇತ್ತು, ಅದನ್ನು ಕಡಿಮೆ ಮಾಡ್ರಿ, ಕೆಳಗೆ ಬಿ ಕೊಡ್ರಿ, ಬಿದಾಗ ಕವರ್ ಆಗಂಗೆ ಮಾಡ್ರಿ. ಬಿದಾಗ ಇನ್ನೂ ಹೆಚ್ಚು ಬಂತಂದ್ರೆ ಸಿ ಕೊಡ್ರಿ, ಅದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ ಅವ್ರು. ನೀವು ಫಸ್ಟ್ ನಿಮ್ಮ ಮ್ಯಾಪ್ಗಳು ಅದೇವಿಲ್ಲ ನಿಮ್ಮ ಹತ್ರ ಎಲ್ಲ, PO wise ಎಷ್ಟು ಎಕರೆ ಐತೆ, ಎಷ್ಟು ಕ್ಯೂಸೆಕ್ ನೀರು ಬಿಡ್ತಾರೆ ಎಲ್ಲ, ಮತ್ತೆ ಅವೆಲ್ಲ ಬಿಟ್ಟ ಮ್ಯಾಗ ಅದ್ರ ಪ್ರಕಾರ ಅಡ್ಜಸ್ಟ್ ಮಾಡ್ಕೊಂತ ಹೋಗ್ರಿ. ಆಮೇಲೆ ಈಗ ಮೊದಲ ದಿನಸು ವಾರದ ಗಟ್ಟಲೆ ನೀರು ನಿಂದ್ರಿಸ್ಬೇಕಂಬ ಮೆಂಟಾಲಿಟಿ ರೈತರದಿಲ್ಲ. ಈ ಗದ್ದೆಗಳಾಗ ವೆಟ್ಟಿದ್ರೆ ಸಾಕು. ಮೊದಲು 6 4-4 ಇಂಚ್ 6-6 ಇಂಚ್ ನೀರು ಗದ್ದೆಗೆ ಇರ್ತದ್ದು, ಕಾಣಿಸ್ತದ್ವು ಯಾವಾಗಲೂ ನೀರು. ಈಗ ಬರೇ ವೆಟ್ ಹಸಿ ಇದ್ರೆ ಸಾಕು, ನೀ ಬೆಳೆ ಬೆಳಿತಾರೆ. ಆ ರೀತಿ ನೋಡ್ಕೊಂಡು ಮಾಡ್ಕೊಂಡು ಹೋಗ್ರಿ, ಅಡ್ಜಸ್ಟ್ ಮಾಡಿ. ಸಮಸ್ಯೆ ಏನಿದೆ ಅಲ್ಲಿ
ಡಯಾಮೀಟರ್ ಚೇಂಜ್ ಆಗಿದ್ದು ಅಂತ ಸಮಸ್ಯೆ ಮತ್ತೆ.
ಯಾವಾಗ ಮಾಡ್ಯಾರ ಅದನ್ನ?
15 20 ಇಯರ್ಸ್ ಆಯ್ತು ಸರ್, 15-20 ಇಯರ್ಸ್.
ಪರೀಕ್ಷೆಗೆ ಎಲ್ಲವೂ ಚೇಂಜ್ ಆಗ್ಯಾವ.
ಕೆಲವೊಂದು ಆಗಿದೆ ಸರ್.
ಕೆಲವೊಂದಂದ್ರೆ ಎಷ್ಟು ಐಡೆಂಟಿಫೈ ಮಾಡಿ?
ಒಂದು ಆರು ಮಾಡಿದ್ವಿ ಸರ್. ಸಿಕ್ಸ್ ಪೈಪ್ ಆಗಿದೆ ಸರ್.
6 ಪೈಪ್. ಎಷ್ಟು ಎಷ್ಟು ಇಂಚಿನ ಇದಾವ?
ಫಸ್ಟ್ ಇಂಚು, ಸೆಕೆಂಡ್ ಇಂಚ್ ಅಲ್ಲೇ ಮೇಲೆ ಇದೆ.
ಎಷ್ಟು ಇಂಚಿನ ಎಷ್ಟು ಇಂಚಿನ?
ಎಷ್ಟು ಇಂಚಿನ ಇದಾವ? ಡಯಾ
9 ಇದು 9 ಇಂಚ್ ಇದ್ದು 12 ಇಂಚ್ ಆಗಿದೆ ಸರ್. ಮತ್ತೆ 15 ಇದ್ದಿದ್ದು 18 ಆಗಿದೆ.
ಎಷ್ಟು ಅದ್ರ ಅಂದ್ರೆ ನೀವು ನೀರಿನ ಕಂಟ್ರೋಲ್ ಮಾಡಕ್ ಆಗಂಗಿಲ್ಲ. ಭಯ ಹುಟ್ಟಿಸ್ಬೇಕಂದ್ರೆ ಏನ್ ಮಾಡ್ಬೇಕು? ನಿಮ್ದೇ ಆದಂತ ಕೆಲವೊಂದು ಮಾನದಂಡಗಳು ಇಷ್ಟು ದಿವಸ ಅಧಿಕಾರ ಇದ್ದಿಲ್ಲ, ಈಗ ಅಧಿಕಾರ ಕೊಟ್ಟಾರ. ಅಧಿಕಾರ ಕೊಟ್ಟು ನಿಮ್ಮದೇ ಆದಂತ ಒಂದು ಆಕ್ಷನ್ ತಗೊಂಬಕ್ ನಿಮ್ಗೆ ಸಂಪೂರ್ಣ ಅಧಿಕಾರ ಕೊಟ್ಟಾರ. ಕೊಟ್ಟ ಅವನು ಫಸ್ಟ್ ನಿಮ್ಮ ಇಲಾಖೆಯಿಂದ ಅವೆಲ್ಲ ಪಾಂಪ್ಲೆಟ್ ಹಾಕಿಸಿ ಡಮ್ ಡಮ್ ಅಂತ ಹೊಳಸ್ರಿ. ಎಲ್ಲ ರೈತರಿಗೆ ಗೊತ್ತಾಗ ಎಷ್ಟು ವರ್ಷ ಶಿಕ್ಷೆ ಇದೆ, ಎಷ್ಟು ಪೆನಾಲ್ಟಿ ಇದೆ, ಅದರ ಪೆನಾಲ್ಟಿ ಇಂಪೋಸ್ ಮಾಡ್ಯಾರ, 5 ವರ್ಷ ಶಿಕ್ಷೆ ಇದೆ. ಓದಿರಿ ಎಲ್ಲ ಆಕ್ಟ್ ಅದನ್ನ ಓದ್ರಿ ತಗೊಂಡ್ರು. ನೀವು ಓದ್ಲಿಲ್ಲ ಅಂದ್ರೆ ರೈತರು ಓದಕ್ ಆಗಂಗಿಲ್ಲ. ಆಕ್ಟ್ ಮೊದಲು ತೆಗೆದು ಓದ್ರಿ, ಓದಿ ಅದರಲ್ಲಿ ಏನೇನು ಆಮೇಲೆ ಕಂಪ್ಲೀಟ್ ಎಲ್ಲೇ ಮಾತಪ್ಪ ಅನ್ಆಥರೈಸ್ಡ್ ಕಲ್ಟಿವೇಶನ್ ಇತ್ತು, ಅದು ಏನ್ ಮಾಡ್ಬೇಕಂಬುದನ್ನು ಕೂಡ ಅದ್ರಾಗ ಮೆನ್ಷನ್ ಮಾಡ್ಯಾರ.
ಅದನ್ನೆಲ್ಲ ಉಪಯೋಗ ಮಾಡ್ಕೋಬೇಕಾದ್ರೆ ಮೊದಲು ನಿಮ್ಮ ಇಲಾಖೆಯಿಂದ ನಾನು ಬಿಟ್ಟು ಹೋದ್ರೆ ಚಿಂತಿಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರತಿಯೊಂದು ಪಾಂಪ್ಲೆಟ್ ಹಾಕ್ಸಿ ರೈತರಿಗೆ ಫಸ್ಟ್ ತಿಳುವಳಿಕೆ ಅಂತಾನೆ ಬರೆದು ಕೊಡ್ರಿ. ರಾಜ್ಯ ಸರ್ಕಾರದ ಹೊಸ ಕಾನೂನು ತಿದ್ದುಪಡಿಯಾಗಿದೆ. ಸಂಪೂರ್ಣವಾಗಿ ನೀರಾವರಿ ಇಲಾಖೆಗೆ ಈ ತರ ಕೆಳಗಿನ ಅಧಿಕಾರ ಕೊಟ್ಟಿರ್ತಾರೆ. ಇದ್ರ ಬಗ್ಗೆ ಯಾವ್ದದು ಇಲ್ಲಿಗಲ್ ಆಕ್ರಮಣ ಮತ್ತು ಇಲ್ಲಿ ನೀರಾವರಿ, ಅನಧಿಕೃತ ನೀರಾವರಿ ಇವೆಲ್ಲ ಮಾಡೋದ್ರಿಂದ ಇವೆಲ್ಲ ತೊಂದರೆ, ಜೈಲು ಇಷ್ಟು ವರ್ಷ ಶಿಕ್ಷೆ, ಪಂಪ್ ಸೆಟ್ ಹಾಕಿ ನೀರು ಹೊಡೆದ್ರೆ ಇಷ್ಟು ವರ್ಷ ಶಿಕ್ಷೆ, ಇದು ಮಾನದಂಡ ಇವೆಲ್ಲ ಹಾಕಿ ಒಂದು ಪಾಂಪ್ಲೆಟ್ ಹಾಕ್ಸ್ರಿ, ಒಂದು ಮೆಸೇಜ್ ಹೋಗ್ಲಿ ಸರ್ಕಾರದಿಂದ, ನೀರಾವರಿ ಇಲಾಖೆಯಿಂದ ಒಂದು ಮೆಸೇಜ್ ಎಲ್ಲರಿಗೂ ಹೋಗ್ಬೇಕು. ಇದನ್ನ ಮಾಡಿ ಒಂದೊಂದು ಡಿವಿಷನ್ ನಲ್ಲಿ ಒಂದೊಂದು ಸಲ ನೀವು ಏನು ಮಾಡಿದ್ರು ಕೇಳಿ. ನಾನು ನಿನ್ನೆ ಹೋಗಿದ್ವಿ, ನಾವೇ ಎದುರಿಗೆ ನಿಂತು ಪಂಪ್ ಸೈಫೋನ್ ಪೈಪ್ಗಳು ಕಿತ್ತೆ ಹಾಕ್ಸಿ ಬಂದ್ವಿ. ನೀನು ಏನಪ್ಪ ರಾಮರೆಡ್ಡಿ, ಅಮರೇಶ ಎಲ್ಲರೂ ನನ್ನ ಜೊತೆಗಿದ್ರು. ಎದುರಿಗೆ ನಿಂತು ಪೈಪ್ಗಳು ಕಿತ್ಸಿ ಬಂದ್ವಿ. ನೀ 6, 5 ಬೈ 6 ಇಟ್ಟು ಒಂದೊಂದು ಲೆಫ್ಟ್ ಸೈಡ್ಗಳು ಮಾಡ್ಕೊಂಡಾರ ಒಂದೊಂದು ದೊಡ್ಡ ದೊಡ್ಡ ಕೆರೆಗಳು. ಇವನ್ನೆಲ್ಲ ಈಗ ಏನಾಗ್ತದೆ, ಈಗ ಇದಕ್ಕೆ ತಿಲಾಂಜಲಿ ಆಡ್ಬೇಕಂದ್ರೆ ಸ್ವಲ್ಪ ಇಲ್ಲ ಸ್ವಲ್ಪ ಇಲಾಖೆ ಭಯ ಬರ್ಬೇಕು. ಭಯ ಹುಟ್ಟಿಸ್ತು ಅಂತೇಳಿ ಮತ್ತೆ ನೀವು ಭಯೋತ್ಪಾದಕರಾದಾಗ ನೀವು ಆಗ್ಬಾರ್ದು. ಭಯ ಹುಟ್ಟಿಸಕ್ ಭಯೋತ್ಪಾದಕರಾಗಕ್ ಹೋಗ್ಬಾರ್ದು. ನಿಮ್ಮ ಇತಿಮಿತಿಯಲ್ಲಿ ಆ ಜನರನ್ನ, ರೈತರಿಗೆ ಹೆಂಗ ಇದ್ರದ್ದು ಸಂದರ್ಭಗಳು ಹೆಂಗ್ ಬರ್ತಾವಂದ್ರೆ ಕಾನೂನು ಚೌಕಟ್ಟಿನಲ್ಲಿ ಇಲ್ಲಿಗಲ್ ನೀರಾವರಿ ಮಾಡಿದ್ರೂ ಕಾಲಂ ನಂಬರ್ 11ರಾಗ ಬರೆದು ಸರ್ಕಾರ ಅಂತ ಬರೀಕ್ ಅವಕಾಶಗಳಿದಾವೆ. ನೀವು ಇವನ್ನೆಲ್ಲ ಪಾಂಪ್ಲೆಟ್ ಒಳಗೆ ಹಾಕ್ಸಿ ಹಾಕ್ಸಿ ಒಂದ್ ದೊಡ್ಡ ಪಬ್ಲಿಸಿಟಿ ಕೊಡ್ರಿ ಎಲ್ಲ. ಇದನ್ನ ಸಪ್ರೇಟ್ ನೀವು ಇದನ್ನು ಫಸ್ಟ್ ನಿರ್ಧಾರ ತಗೊಳ್ಳಿ.
ಮಾಡ್ತೀವಿ ಮಾಡ್ತೀವಿ.
ಇದನ್ನ ಮಾಡ್ಲಿಲ್ಲ ಅಂದ್ರೆ ನಿಮ್ಮಿಂದ ನೀರಿನ ಕಂಟ್ರೋಲ್ ಮಾಡಕ್ ಆಗಂಗಿಲ್ಲ.
ರೋಡಿಗೆ
ಆಮೇಲೆ ಇದೆಲ್ಲರಿಗೂ ಕೂಡ ಇದು ಮನವರಿಕೆ ಆಗ್ಬೇಕು, ಮುಖಂಡರಿಗೆ ಮನವರಿಕೆ ಆಗ್ಬೇಕು, ರಾಜಕಾರಣಿಗಳಿಗೆ ಮನವರಿಕೆ ಆಗ್ಬೇಕು, ರೈತರಿಗೆ ಮನವರಿಕೆ ಆಗ್ಬೇಕು, ಅಧಿಕಾರಿಗಳಿಗೆ ಮನವರಿಕೆ ಆಗ್ಬೇಕು. ಅಂದಾಗ ನೀರಿನ ಸರಬರಾಜು ಮಾಡಕ್ ಈಸಿ ಆಗ್ಬೇಕು. ನೀವು ಮಾಡಿಸ್ರಿ, ಅವ್ರು ಮಾಡಿಸ್ರಿ, ಮ್ಯಾಗಡೆ ಮಾಡ್ಲಿ, ಸಿ ಆಫೀಸ್ಲಿಂದಾನೆ ಬರ್ಲಿ ಎಲ್ಲ. ಇದು ಸಿ ಸರ್ಕಲ್ ಪ್ರಕಟಣೆ ಮಾಡಿಬಿಡ್ರಿ, ಒಂದೊಂದೆಲ್ಲ ಪಬ್ಲಿಸಿಟಿ ಕೊಡ್ರಿ ಎಲ್ಲ. ನಿಮ್ ಕಡೆಯಿಂದ ತಾಲೂಕು ನಿಮ್ ಕೊಡ್ರಿ, ನಿಮ್ ಹೆಡ್ಮಾಸ್ಟರ್ ಆಫೀಸ್ಲಿಂದ ನೀವು ಅವ್ರಿಗೆ ಆದೇಶ ಮಾಡ್ರಿ ಅಂತೇಳಿ ಅವ್ರು ಮಾಡಿಬಿಡ್ತಾರೆ, ಹಾಕಿಬಿಡ್ತಾರೆ ಎಲ್ಲ.
ಒಂದೊಂದು ಮಾಡಿ ಒಂದು ಹಾಕ್ತೀವಿ ಕೂಡ.
ಈಗ ಇದನ್ನ ನಂಬರ್ 1 ಇದನ್ನ ಮಾಡ್ರಿ ಎಲ್ಲ ಕಡೆ.
ಕೊಪ್ಪಳದ್ದು 45 ತಗೋತಾ ಇಲ್ಲ ಸರ್, ಮೆಡಿಕಲ್ ತಗೋತಾ ಇದ್ದಾರೆ.
ಮೆಡಿಕಲ್ ತಗೋತಿಲ್ಲ ಸರ್.
PC ಇರೋದು ಫಸ್ಟ್ ರೀಚಿಗೆ PC shift ಆಗುತ್ತೆ ಸರ್.
ಅದೇ PC ಇದೆ, PC ಅಷ್ಟೇ ಶಿಫ್ಟ್ ಆಗುತ್ತೆ.
ಈಗ ಅದಕ್ಕೇನು ಸಂಬಂಧ?
ಇಲ್ಲ ಸರ್, ಅವ್ರು ಅನ್ಆಥರೈಸ್ ಇದ್ರು RTCಗೆ ಹಾಕ್ಕೊಂಡು ಹೊಡಿತಾ ಇದ್ದಾರೆ.
ಅನ್ಆಥರೈಸ್ಡ್ ಇರೋ ಸರ್, RTC connection ಕೊಟ್ಟು ಮೋಟ್ರ್ ಆನ್ ಮಾಡ್ತಿರ್ತಾರೆ ಸರ್.
ಹತ್ರ ಆಗುತ್ತಲ್ಲ ಸರ್.
ಆ ಡಿಸ್ಟ್ರಿಬ್ಯೂಟರ್ ನೀರು ಹೋಗ್ತಾವ, ಡಿಸ್ಟ್ರಿಬ್ಯೂಟರ್ ನೀರು
ನೀರು ಇದಾಗ್ತದೆ ಸರ್. PO extra ಆಗಿದೆ ಸರ್. ಮತ್ತು ಡಯಾಮೀಟರ್ ಪೈಪ್ ಚೇಂಜ್ ಮಾಡಿದ್ದಾರೆ.
ಅಷ್ಟೇ, ಅದು ಬಿಟ್ರೆ ಬೇರೆ ಏನಿಲ್ಲ ಅಲ್ಲಿ ಸಮಸ್ಯೆ.
ಅದು ಏನಾಗುತ್ತೆ ಸರ್, ಡಯಾ ಪೈಪ್ ಜಾಸ್ತಿ ಆಗಿರೋದ್ರಿಂದ ನಾವು ರಿಕ್ವೈರ್ಡ್ ಡಿಸ್ಚಾರ್ಜ್ ಬಿಟ್ಟರೆ ಸಾಲ್ತಾ ಇಲ್ಲ ಅವ್ರಿಗೆ. ಅದೇನಾಗುತ್ತೆ, ನಾವು ರಿಕ್ವೈರ್ಡ್ ಡಿಸ್ಚಾರ್ಜಿಗೆ ರೆಸ್ಟ್ರಿಕ್ಟ್ ಮಾಡ್ತೀವಿ. ರಾತ್ರಿ ಕುಡ್ಕೊಂಬಂದ್ಬಿಟ್ಟು ಅಲ್ಲಿರೋ ಗ್ಯಾಂಗ್ಮನ್ಗಳಿಗೆ ಎದುರಿಸ್ಬಿಟ್ಟು ಹೆಚ್ಚು ಮಾಡ್ಕೋತಾ ಇದ್ದಾರೆ. ಅಲ್ಲಿಗೆ ನಾವು ಹೋಗೋದು, ಕಂಟ್ರೋಲ್ ಮಾಡೋದು.
ನೀವು ಐಡೆಂಟಿಫೈ ಮಾಡ್ರಿ, ಯಾವ ಡಿಸ್ಟ್ರಿಬ್ಯೂಟರ್ ಯಾವ ಯಾವ ರೈತರು ಬರ್ತಾರೆ, ಅವ್ರ ಹೆಸರು, ಪರ್ಟಿಕ್ಯುಲರ್ ನಂಬರು ಎಲ್ಲ ತಿಳ್ಕೊಂಡು ಇಟ್ಕೊಂಡಿರ್ರಿ. ಒಂದೂವರೆ ಬರ್ತಿರ್ತಾರೆ 100%.
ಅಲ್ಲ, ಅದನ್ನು ಇದಾವೆ ಸರ್.
ಅವನ್ನ ಐಡೆಂಟಿಫೈ ಮಾಡ್ರಿ. ಐಡೆಂಟಿಫೈ ಮಾಡಿ ಒಂದ್ಸಲ ಅವ್ರ ಗಮನಕ್ಕೆ ನೋಡಪ್ಪ, ಇದು ಆ್ಯಕ್ಟ್ ಹಿಂಗೈತೆ ಹಿಂಗೈತೆ, ನೀವು ನಾಳೆ ನಾವೇನನ್ನ ತಗೊಂಡ್ರೆ ನಮ್ಮ ಮೇಲೆ ತೂಕಗತ್ತಿ ಕುಂದರ್ಸಕ್ಕೆ ಹೋಗ್ಬ್ಯಾಡ್ರಿ, ಇದನ್ನ ಬಿಟ್ರೆ ಚಲೋ ಅಂತ ತಿಳುವಳಿಕೆ ಕೊಡ್ರಿ. ಕೊಡ್ಲಿಲ್ಲ ಅಂದ್ರೆ ಎರಡನೇ ಸಲ ನಿರ್ಧಾರ ಮಾಡಿಬಿಡ್ರಿ. ಹಾಂ, 40ನೇ ಡಿಸ್ಟ್ರಿಬ್ಯೂಟರ್ ಟೋಟಲ್ 4800,
4100.
4150 ಸರ್.
150. ಎಷ್ಟು ಕ್ಯೂಸೆಕ್ ಐತಿ?
18 ಕ್ಯೂಸೆಕ್ಸ್.
ಎಷ್ಟು ಥ್ರೆಡ್ ಇಡ್ತಾರೆ ಅಲ್ಲಿ?
ಅವರು 30 35 26 ಲೈಫ್ ಬರೋದು ಸರ್.
ಆ್ಯಕ್ಚುಲಿ 26 ಲೈವ್ ಕೊಡ್ಬೇಕು ಸರ್.
ಮೊದಲು 35.
30.
26 ಇಲ್ಲಿ 40, 35 ಲೈವ್ ಕೊಡಬೇಕು, 40 ಥ್ರೆಡ್ ಅಂತ ಅವ್ರ ಊರಾಗ ಮೊದಲಿಂದ ಮಾಡ್ಕೆ ಚಾರ್ಟ್ನಾಗ ಐತೆ ಅದು.
ಅಲ್ಲ, ಅವ್ರು ಅದೇ ಸರ್ ಇಲ್ಲ ಸರ್, ಅದು ಎಲ್ಲ ರೆಕಾರ್ಡ್ಸ್ ಎಲ್ಲ ಅವ್ರು ಏನಾಗಿದೆ ಅಂದರೆ ಅಷ್ಟು ಕೊಟ್ಟು ಕೊಟ್ಟು ಕಲಿಸ್ಬಿಟ್ಟಿದ್ದಾರೆ ಅವ್ರಿಗೆ.
ಸರ್, ಫಸ್ಟ್ ಕೊಟ್ಟು ಯಾವಾಗ ಒಂದು ಟೈಮ್ ಸ್ಟಾರ್ಟಿಂಗ್ ಟೈಮಲ್ಲಿ ಕೊಟ್ಟಿದ್ರು ಸರ್ ಥ್ರೆಡ್ ಹೆಚ್ಚಿಗೆ. ಅದೇ ಕಂಟಿನ್ಯೂ ಬೇಕು ಅಂತಾರೆ.
ಅದೇ ಅವರು ಹಂಗೆ ಕೊಡ್ರಿ ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ.
ಅದು ಕಂಟಿನ್ಯೂ ಕೊಡ್ಲಿಕ್ಕೆ ಆಗಂಗಿಲ್ಲ ಸರ್.
ಅಲ್ಲಿ ಏನು ಸಮಸ್ಯೆ ಇರೋದು?
40 ಕೊಟ್ಟವ್ರು ಸರ್.
ಏನು ಸರ್,
ಸ್ಟಾರ್ಟಿಂಗು ಕೆನಲ್ಗೆ ಪೈಪ್ ಹಾಕಿದ್ದಾರೆ ಸರ್. ಅಲ್ಲಿ ಸೈಫನ್ ಹಾಕಿದ್ದಾರೆ. ಅವನ್ನ ರಿಮೂವ್ ಮಾಡಿಸಿ ಸರ್. ಮತ್ತೆ ಹಾಕೊಂಡಿದ್ದಾರೆ.
ಹಾಂ,
ಕಂಪ್ಲೇಂಟ್ ಕೊಟ್ಟಿದ್ದು ಸರ್ ಸ್ಟೇಷನ್ಗೆ.
ಹ್ಞೂ,
ಅವ್ರು ಮತ್ತೆ ಅದೇ ಕಂಟಿನ್ಯೂ ಆಗ್ತದೆ ಸರ್.
ಅಲ್ಲಿ ಸ್ಟಾರ್ಟಿಂಗ್ ಎಲ್ಲ ಭಾಳ ಹೌದು.
ಸೈಫನ್.
ಸ್ಟಾರ್ಟಿಂಗ್ ಸರ್, ಇದು ಸ್ಟಾರ್ಟಿಂಗ್ ರೀಚಿಂದ ಅಂಚಳ ಕ್ಯಾಂಪ್ವರೆಗೆ 100 ಚೇಂಜ್ವರೆಗೆ ಅಲ್ಲೇ ಸೈಫನ್ ಹಾಕಿದೆ ಸರ್ ಕೆನಲ್ಗೆ.
ಹ್ಞೂ ಹ್ಞೂ
ಅವ್ರು ಸ್ಟಾರ್ಟಿಂಗ್ ನೀರು ಬರ್ಲಿಕ್ಕೆ ಮುಂಚೆ ರಿಮೂವ್ ಮಾಡಿಸಿ ಸರ್. ರಿಮೂವ್ ಮಾಡಿಸಿ ಪೊಲೀಸ್ ಸ್ಟೇಷನ್ಗೆ ಲೆಟರ್ ಕೊಟ್ಟಿದ್ದೆ ಸರ್, ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹ್ಞೂ.
ಆದ್ರೆ ಮತ್ತೆ ಈಗ ಮತ್ತೆ ಹಾಕೊಂಡಿದ್ದಾರೆ ಸರ್. ಅದು ನೈಟ್ ಆನ್ ಮಾಡಿದಾಗ ಟೇಲೆಂಡಿಗೆ ಅದು ಪ್ರಾಬ್ಲಮ್ ಸರ್.
ಈಗ ಸೈಫೋನ್ ಯಾರು ಹಾಕ್ತಾರ, ಪಂಪ್ ಸೆಟ್ಗಳು ಯಾರು ಹಾಕ್ತಾರೆ, ಎಲ್ಲ ನಂಬರ್ಗಳು ಸೇಮ್ ಮ್ಯಾನು ಸೇಮ್ ಇದೇ ಇರ್ತಾರೆ. ಅವೆಲ್ಲ ಐಡೆಂಟಿಫೈ ಮಾಡಿ ಒಂದು ಪಟ್ಟಿ ಮಾಡಿ, ಪಟ್ಟಿ ಮಾಡಿ ಅವ್ರಿಗೊಂದು ಪತ್ರ ಬರೆದು ಬಿಡ್ರಿ. ಈ ರೀತಿ ನೀವು ಮಾಡ್ತೀರಿ, ಕಾನೂನಿನ ವಿರುದ್ಧ ಆಗ್ತದೆ, ಇದ್ರ ಮೇಲೆ ನಾವು ಕ್ರಮ ತಗೋಬೇಕಾಗ್ತದೆ. ಇದನ್ನು ನೀವು ಮುಂದೆ ಇದೇ ರೀತಿ ನೀವು ಅಳವಡಿಸ್ಕೊಂಡು ಹೋಗ್ತಂದ್ರೆ ಕಾನೂನಿನ ಚೌಕಟ್ಟಿನಲ್ಲಿ ನಾವು ಕ್ರಮ ತಗೋಬೇಕಾಗ್ತದೆ ಅಂತ ಅವ್ರಿಗೊಂದು ಓರಲ್ಲನ್ನ ಹೇಳ್ರಿ, ಪತ್ರನ ಬರ್ರಿ, ಏನನ್ನ ಮಾಡ್ರಿ.
ಯಾಕೆ ಕೋಟ್ ಮಾಡೇ ಬರ್ದ್ಬಿಡೋದು ಯಾಕೆ?
ಹಾಂ, ಬರ್ದು ಬಿಡ್ರಿ, ಯಾಕೆ ಕೋಟ್ ಮಾಡಿ ಬರೆದು ಒಂದ್ ವೇಳೆ ಅವರು ನಿಮ್ಮ ಜೊತೆಗೆ ಅಡ್ಜಸ್ಟ್ ಆಗಲಿಲ್ಲ ಅಂದ್ರೆ ಒಂದೊಂದು ಡಿಸ್ಟ್ರಿಬ್ಯೂಟರ್ ಒಬ್ಬೊಬ್ಬ ರೈತರಿಗೆ ಒಂದೊಂದು ಆ್ಯಕ್ಷನ್ ತಗೋಬೇಕು, ತಯಾರು ಮಾಡ್ಕೆ.
ಕೊಳ್ಳಿ ಸರ್ ನಮಗೆ. ಅವ್ರು ಫಸ್ಟಿಂದ ಕೆಲಸ ಮಾಡಿದ್ರೆ ಸರಿ ಹೋಗ್ತದೆ. ಅಲ್ಲಿ ಬಂದು ಸುಮ್ಮನೆ ಇಶ್ಯೂಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಈಗ ನಿಮಗೆ ನೀರು ಬೇಕು, ನೀರು ಬೇಕಂದ್ರೆ ಮ್ಯಾಗ ಸಿಬ್ಬಂದಿ ಬೇಕು. ಕೆಳಗೆ ನೀರು ಮ್ಯಾಗ್ಲಿದ್ದ ಕೆಳಗೆ ನೀರು ಬಂದರೆ ನಿಮಗೆ ಸಲೀಸಾಗ್ತದೆ. ಮತ್ತೆ ಅಲ್ಲಿ ಸಿಬ್ಬಂದಿ ನೀರಿಲ್ಲ, ಸಿಬ್ಬಂದಿ ಇಟ್ಕೊಂಡು ಏನು ಮಾಡ್ತಾರೆ?
ಮೇಲೆ ಇಬ್ಬರನ್ನ ಹಾಕಿದ್ರು ಸರ್, ಈಗ ಅದೇ ಮ್ಯಾನೇಜ್ಮೆಂಟ್ ಮಾಡಕ್ಕೆ. ಜವಳಿಗೆನ ಇಬ್ಬರನ್ನ ಮಸ್ಕಿ ರೀಚ್ಗೆ ಹಾಕಿದ್ವಿ ಇಬ್ಬರನ್ನ.
ವಾಟರ್ ಮ್ಯಾನೇಜ್ಮೆಂಟ್
ಹಾಕಿದ್ವಿ ಸರ್ ಮೇಲೆ ಓಡಾಡಕ್ಕೆ.
ಅಂದರೆ 54ಗೆ.
ಅಲ್ಲಿ ಮಸ್ಕಿಗೆ ಒಬ್ಬರನ್ನ ಹಾಕ್ರಿ, ಈ ಕಡೆ ತೆಗೆದು ಒಬ್ಬರನ್ನ ಹಾಕ್ರಿ. ಈ ತುರ್ವ್ಯಾಳ, ಇದು ಸುರ್ವ್ಯಾಳ ಸಬ್ ಡಿವಿಷನ್.
ಇವರು ಪರ್ಮಿಷನ್ ಅವ್ರಿಗೆ ಕಂಪ್ಲೀಟ್ ಡೆಪ್ಯುಟೇಷನ್ ಕೊಡಲಿ ನಮ್ಗೆ. ಅವ್ರು ಬಂದು ಹಿಂಗೆ ನೋಡ್ಕೊಂಡು ಹೋಗೋದು ಬೇಕಾಗಿಲ್ಲ ಸರ್. ಕಂಪ್ಲೀಟ್ ಮಸ್ಕಿ ಡೆಪ್ಯುಟೇಷನ್ ಕೊಡಲಿ, ಮಸ್ಕಿ ಆಫೀಸಿಂದ ವರ್ಕ್ ಮಾಡಲಿ ಅವ್ರು, ತುರ್ವಾಳ ಆಫೀಸಿಂದ ಒಬ್ರು ವರ್ಕ್ ಮಾಡಲಿ.
ಒಂದು ಪ್ರಪೋಸಲ್ ಕಳಿಸ್ರಿ ಬಳಿಕ.
ಹಂಗಿದ್ರೆ ಪ್ರಾಪರ್ ವಾಟರ್ ಮ್ಯಾನೇಜ್ಮೆಂಟ್ ಆಗ್ತದೆ.
ಇಲ್ಲ, ಆರ್ಡರ್ ಇಶ್ಯೂ ಮಾಡಿ ರ್ಯಾಟಿಫಿಕೇಶನ್ ಕಳಿಸ್ಬಿಡ್ತೀವಿ.
ಈಗ ಸತ್ಯನಾರಾಯಣ ಇವ್ರ ಜೊತೆ ಕುಂತ್ಕೊಂಡು ಮಾತಾಡ್ಕೊಂಡು ಇದು
ಆರ್ಡರ್ ಇಶ್ಯೂ ಮಾಡಿ ರ್ಯಾಟಿಫಿಕೇಶನ್ ಕಳಿಸ್ಬಿಡ್ತೀವಿ.
ಕಳಿಸಿ.
ಹೆಂಗ್ ಮಾಡಿದ್ರು ವಯಾ ಮೀಡಿಯಾ ಸರಿ ಆತ್ ಅನ್ನೋದು ಒಂದು ನಿರ್ಧಾರ ಮಾಡಿ ಇಬ್ಬರನ್ನ ತೆಗೆದು ಹಾಕ್ರಿ, ತೆಗೆದು ಹಾಕ್ರಿ, ಹಾಕ್ರಿ.
2000 ಕಳಿಸಿ. ತಿಂಗಳು 2000.
ಆಮೇಲೆ ಈಗ ನಿಮ್ದು 45 46 ಮುಗೀತು. What about 54?
54 sir, ನಮ್ಮದು ಫಸ್ಟ್ ರೀಚ್ 16,000
16,000.
16,000 ಎಕರೆ ಫಸ್ಟ್ ರೀಚ್, ಸೆಕೆಂಡ್ ರೀಚ್ 69,000 ಎಕರೆ ಇದೆ.
ಹಾಂ ಹಾಂ
370 ಕ್ಯೂಸೆಕ್ ಡಿಸ್ಚಾರ್ಜ್.
ಹಾಂ
ಆ್ಯಕ್ಚುಲಿ 170 ಥ್ರೆಡ್ಸ್ ತೊಗೋಬೇಕು ಸರ್. ನಾವು 140, 130 ಇರ್ತಾ ಇತ್ತು, ಕರಿತೀವಿ ಸರ್ ಈಗ.
ಆಮೇಲೆ ಕಟ್ ಓಪನ್ ಹೆಂಗದ ಸರ್, ಮೊದಲು ಪೈಪ್ ದೊಡ್ಡ ಹಾಕೊಂಡಾರ, ಅದ್ರ ಪಕ್ಕದಾಗೂ ಮತ್ತೊಂದು ಓಪನಿಂಗ್ ಮಾಡ್ಯಾರ.
ಬಂದ್ ಮಾಡ್ರಿ ಈಗ ಅದನ್ನೆಲ್ಲ ಬಂದ್ ಮಾಡ್ರಿ. ಬಂದ್ ಮಾಡಿ ಮ್ಯಾಗಳದ ನೀರ ನೀವು ಎಸ್ ಅವರು ಪ್ರತಿಯೊಂದಕ್ಕೂ ನೀವು ಎಂಟೈರ್ ನಿಮ್ಮ ಮೂರು ಸಬ್ ಡಿವಿಷನಿಗೆ ನೀವು ಸಂಬಂಧ. ನೀವು ಬರೇ ಯರ್ಮರ್ಸ್ಗೆ, ಬರೇ ಕೌತಾಳಿಗೆ, ಬರೇ ಸಿನ್ನೂರಿಗೆ ಅಂತಲ್ಲ, ಸಿಂಧನೂರ್ಲಿಂದ ಮೈನ್ 47ಲಿಂದ ಅಪ್ ಟು 241 ಕಿಲೋಮೀಟರ್ವರೆಗೂ ನಿಮ್ಮ ಜವಾಬ್ದಾರಿ ಅದು. ಗೇಜ್ಗಳು ಮೇಂಟೈನ್ ಮಾಡೋದು, ಕೊಡಿಸೋದು, ಕೆಳಗೆ ಮಾಡೋದು. ಯಾಕಂದ್ರೆ ಈಗ ಒಂದು ಸ್ಥಾನದಾಗ ಅದೀರಿ, ಎಲ್ಲೆಲ್ಲಿ ಎಲ್ಲೆಲ್ಲೇ ಈಗ ನಮ್ಮಲ್ಲೇ 1 ಇಂಚ್ 1 ಪಾಯಿಂಟ್ 2 ಪಾಯಿಂಟ್ ಕಡಿಮೆ ಆದ್ರೆ ಕೆಳಗೆ 1 ಪಾಯಿಂಟ್ 2 ಪಾಯಿಂಟ್ ಕಡಿಮೆ ಆಗದೆ. ಎಲ್ಲೇ 69 ಆನ್ವರ್ಡ್ಸ್ 104ಗೆ ಕಡಿಮೆ ಆಗದೆ, 104ಲಿಂದ ಇನ್ನೂ ಕೆಳಗೆ ಕಡಿಮೆ ಆಗದೆ. ಅದು ಗ್ರ್ಯಾಜುವಲಿ ಪ್ರಪೋರ್ಷನೇಟ್ ಆಗಿ ಎಷ್ಟು ಮ್ಯಾಕ್ ಕೊಟ್ಟಿರ್ತಾರೆ ಕೆಳಗೆ ಅಷ್ಟು ಪ್ರಪೋರ್ಷನೇಟ್ ಆಗಿ ಎಲ್ಲವೂ ಕೊಡ್ಕೊಂತ ಹೋಗ್ಬೇಕು. ಈಗ 11.5 ಇದ್ರೆ 8.5, ನೀವು 9 ಸ್ವಲ್ಪ ನಾನು ಹೇಳೋದು ಕೇಳ್ರಿ.
ನಾವು ಕೇಳ್ತಿರೋದು ಸರ್, ಅಲ್ಲೇ ಕೇಳ್ತಿರೋದು.
ನೀವು ಮಾಡ ಈಗ ನೀವು ಆಸ್ ಎ SC ನಿಮ್ಮ ಜವಾಬ್ದಾರಿ ಭಾಳ ಅಂದ್ರೆ ಭಾಳ. ಮ್ಯಾಗಳವರು ನೋಡ್ಬೇಕು, ಕೆಳಗಳವರು ನೋಡ್ಬೇಕು, ರೀಚ್ಗಳು ಲಾಸ್ಟ್ ಯರಮರಸ್ ಡಿವಿಷನ್ ನೋಡ್ಬೇಕು, ಪ್ರತಿ ತಾಲೂಕಲ್ಲಿ ಟೇಲೆಂಟ್ ನೋಡ್ಬೇಕು. ಆಮೇಲೆ ಯಾವ್ಯಾವ ತಾಲೂಕದಲ್ಲಿ ಎಷ್ಟೆಷ್ಟು ಮೇಜರ್ ಡಿಸ್ಟ್ರಿಬ್ಯೂಟರ್ ಇದಾವೆ, ಎಷ್ಟೆಷ್ಟು ಲೆಂತ್ ಐತೆ, ಎಷ್ಟು ಏರಿಯಾ ಐತೆ, ಎಷ್ಟು ಕ್ಯೂಸಿಕ್ ಡ್ರಾ ಮಾಡ್ಬೇಕು, ಎಷ್ಟು ಕ್ಯೂಸಿಕ್ ಅವ್ರು ಡ್ರಾ ಮಾಡ್ಯಾರ, ಎಷ್ಟು ಕ್ಯೂಸಿಕ್ ನೀರು ಹರಿಸ್ಯಾರ, ಇವೆಲ್ಲವೂ ಸ್ಟಡಿ ಮಾಡ್ಕೊಂಡು ನಿರ್ಧಾರ ಮಾಡಿ ಒಂದು ಮಾಡಿದ್ರೆ ಅಟ್ಲೀಸ್ಟ್ ಒಂದು 75% ಆದ್ರೂ ನೀರು ಹೋಗ್ತಾವ, ಒಂದು 25% ನೀರು ಹೋಗ್ಲಿಕ್ಕೆ. ಆ ಕೆಲಸ ನಿಮ್ಮಿಂದ ಆಗ್ಬೇಕು. ನೀವು ಒಂದೇ ಯೋಚನೆ ಇಟ್ಕೊಂಡು ತಲೆ ಇಟ್ಕೊಂಡು ಕುಂದ್ರಕ್ ಹೋಗ್ಬಾರ್ದು. ಇದು ಸ್ಪಷ್ಟವಾಗಿ ಹೇಳ್ತದೆ ನಾನು. ಆಮೇಲೆ ಅಲ್ಲಿ ಗೇಜ್ ಮಾಡಿಲ್ಲ, ಗೇಜ್ ಮಾಡೋ ಅವಶ್ಯಕತೆನೇ ಇಲ್ಲ ಅಲ್ಲಿ. ನೀವು ಮಾಡಿರೋ ಗೇಜು ಹಾರ್ಡ್ಲಿ 600 ಮೀಟರ್ ಇಲ್ಲ, 600 ಫೀಟ್, 1.5 ಅಡಿ ಡಿಫರೆನ್ಸ್ ತೋರಿಸ್ತದೆ. ಹೆಂಗೆ it is possible?
ಅರ್ಧೊಂಬತ್ತರಲ್ಲಿ ಒಂದು ಗೇಜ್ ತೋರಿಸ್ತಂದ್ರೆ ಮುಂದೆ 600 ಮೀಟರ್ಗೆ 1.5 ಅಡಿ ಡಿಫರೆನ್ಸ್ ತೋರಿಸ್ಬೇಕು. ಹೆಂಗ್ ಸಾಧ್ಯ? ಆಮೇಲೆ ಇದು ಯಾರು ಇದನ್ನ ಡಿಪಾರ್ಟ್ಮೆಂಟ್ ಅವ್ರು ಮಾಡಿದ್ದಲ್ಲ, ನೀವು ಮಾಡಿದ್ದಲ್ಲ, ಇವ್ರು ಮಾಡಿದ್ದಲ್ಲ.
ಇಲ್ಲ
ಎಂಟೈರ್ ಜೀರೋ ಹಿಡಿದು ಅಪ್ ಟು ಜಸ್ಟ್ ಮೆಜರಿಂಗ್ gauge 8, 9 ಬರ್ತಾವ, ಎಲ್ಲ KRS ಅವ್ರು ಮಾಡಿದ್ದು.
ಬೇರಸ್ತರಿಗೆ
ಅವ್ರಿಗೆ ಮಾಡ್ರಿ, ಅವ್ರಿಗೆ ಹೇಳ್ರಿ, ನೀವ್ಯಾರು ಹಾಕಕ್ಕ ಅದನ್ನ?
ಇಲ್ಲ, ಅವ್ರಿಗೆ ಹೇಳಿದ್ವಿ
ಅದು ಅವ್ರ ಹಾಕ್ಯಾರ ಬಂದು ಅದನ್ನ ಯಾವಾಗ ಮಾಡಿದ್ದಾರೆ?
ಮಾಡಿದ್ದು ಕರೆಕ್ಟ್.
ಮತ್ತೆ ಪ್ರತಿಪಾದನೆ ಮಾಡ್ಕೋಬೇಕು ಹೋಗ್ಬಾರ್ದು.
ಅದನ್ನೇ ನಾವು.
ಈಗ ದಯವಿಟ್ಟು ನಾನು.